ವೀಕ್ಷಕರೇ ನಮಸ್ಕಾರ. ಬಹಳ ಒಂದು ತುರ್ತಾದ ಒಂದು ಸಮಾಚಾರ ಇದೆ, ಫ್ಲ್ಯಾಶ್ ನ್ಯೂಸ್ ಅಂತಲೇ ಹೇಳ್ಬೋದು. ದಯವಿಟ್ಟು ಸ್ಕಿಪ್ ಮಾಡದೆ ನೋಡಿ ಅಂತ ಹೇಳ್ತಾ ಇದ್ದೀನಿ. ಈ ವಿಷಯವನ್ನು ಸ್ಕಿಪ್ ಮಾಡದೆ ನೋಡಿ ಅಂತ ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ ಈ ಅಂತ ಹೇಳಿ ವಿಡಿಯೋನ ನಾನು ಮುಂದುವರಿಸ್ತಾ ಇದ್ದೀನಿ. ಕಳೆದ 3-4 ದಿನಗಳಿಂದ ನವದೆಹಲಿಯಲ್ಲಿ ಈ ಸಂಸತ್ ಭವನ ಅಂತ ಏನಿದೆ, ಪ್ರಜಾಪ್ರಭುತ್ವದ ಒಂದು ಭವನನೇ ಅನ್ನಿಸ್ಕೊಳ್ತದೆ ಅದು. ಅಲ್ಲಿ ಯಾವುದೇ ರೀತಿ ಯಾರಿಗೂ ಕೂಡ ಏನೂ ಸೆಕ್ಯೂರಿಟಿ ಬೇಕಾಗಿರೋದಿಲ್ಲ, ಆ ರೀತಿ ಒಂದು ಭವನ ಅದು. ಈ ಭವನ ಹೀಗಿರುವಾಗ ಇಲ್ಲಿ ಏನಾಗುತ್ತೆ ಅಂತಂದರೆ, 3 ದಿನಗಳಿಂದ ಸಣ್ಣ ಪುಟ್ಟ ಗಲಾಟೆ ಮಾಡ್ಕೊಂಬತ್ತಿದ್ದವರು ನಿನ್ನೆ ಸಂಜೆ ಏನು ಮಾಡ್ತಾರೆ, ಈ ಪ್ರಧಾನಿ ಮೋದಿಯವರು ಮಾತಾಡೋಕ್ಕೆ ಅಂತ ಬಂದಾಗ ಕೆಲವು ಕಾಂಗ್ರೆಸ್ನ ಚೇಲಗಳು ಅಥವಾ ಕಾಂಗ್ರೆಸ್ನ ಕುತಂತ್ರಗಳೇ, ಕುತಂತ್ರ ಎಂಪಿಗಳೇ ಅಂತಲೇ ಹೇಳ್ಬೋದು, ಇವರುಗಳು ಮೋದಿಜಿಯವ್ರ ಮೇಲೆ ಹತ್ಯೆ ಮಾಡ್ತಾ ಇದ್ದಾರೆ ಅನ್ನೋದು ಒಂದು ಖಂಡನೀಯವಾದಂಥ ವಿಷಯ. ಇದು ಎಲ್ಲರೂ ಖಂಡನೀಯ ಮಾಡಬೇಕಾದಂಥದ್ದು. ಮೋದಿಜಿಯವ್ರ ಮೇಲೆ ಹತ್ಯೆ ಮಾಡ್ತಾ ಇರೋದು ನೋಡಿದ್ರೆ ಇದು ಪೂರ್ವ ನಿಯೋಜಿತವಾಗಿ ಮಾಡಿದಂಥ ಪ್ಲ್ಯಾನು. ಯಾರು? ರಾಹುಲ್ ಗಾಂಧಿ ಅಂಡ್ ಪಟೇಲಂ ಟೀಮ್ ಏನಿದೆ, ಇವೆಲ್ಲ ಕೂಡ ಪೂರ್ವ ನಿಯೋಜಿತವಾಗಿದ್ದು. ಇದಕ್ಕೆ ಕಾರಣ ಏನಪ್ಪ ಅಂತಂದರೆ, ಇವ್ರದ್ದು ಆಡಳಿತದಲ್ಲಿ, ನರೇಂದ್ರ ಮೋದಿ ಆಡಳಿತದಲ್ಲಿ ಇವ್ರದ್ದು ಹೀಗೆ ಈ ಕಾಂಗ್ರೆಸ್ ಪಕ್ಷಕ್ಕೆ ಆಗಲಿ ಯಾವುದಕ್ಕೆ ಮತ್ತು ಡಿಎಮ್ಸ್ ಪಕ್ಷ, ಡಿಎಂಕೆ ಪಕ್ಷ ಎಂಪಿಗಳಾಗಲಿ ಏನೋ, ಮತ್ತು ಕಾಂಗ್ರೆಸ್ ಇಲ್ಲಿರುವಂಥ ರಾಜ್ಯ ಸರ್ಕಾರಗಳು ಯಾವ ಕರ್ನಾಟಕ ಆಗಿರ್ಬೋದು, ಬೇರೆ ಬೇರೆ ಪ್ರದೇಶಗಳಾಗಿರ್ಬೋದು, ಅವ್ರಿಗೆ ಅಲ್ಲಿ ಎಂಪಿಗಳಲ್ಲಿ ಯಾವುದೇ ರೀತಿ ಅವ್ರಿಗೆ ಬೆಂಬಲವನ್ನು ಸಿಗ್ತಾ ಇಲ್ಲ. ಇದನ್ನು ರೊಚ್ಚಿಗೊದ್ದು ಅವ್ರ ಮೇಲೆ ಹಲ್ಲೆ ಮಾಡವ್ರೆ ಅಂದರೆ ಇದು ಎಲ್ಲಿವರೆಗೂ ಹೋಗಿದೆ. ಇದಕ್ಕಾಗಿ ಸ್ವತಃ ಓಂ ಬಿರ್ಲಾ ಅವರೇ, ಸ್ಪೀಕರ್ ಅವರು ಹೇಳಿದ್ದಾರೆ. ಅವ್ರು ಏನು ಹೇಳಿದ್ದಾರೆ, ಸಾರ್ ಬರಬೇಡಿ ಸಾರ್, ಈ ಥರ ಎಲ್ಲ ಪೂರ್ವ ನಿಯೋಜಿತವಾಗಿ ಈ ಥರ ಎಲ್ಲ ಪ್ರೀ ಪ್ಲ್ಯಾನ್ ಮಾಡ್ಕೊಂಡಿದ್ದಾರೆ ಅಂತ ಒಂದು ತಡೆದಿದ್ದೀನಿ ಅಂತ, ಗೌರವಪೂರ್ವಕವಾಗಿ ನಾನು ತಡೆದಿದ್ದೀನಿ ಅಂತ ಅವರು ವಿತ್ ಎವಿಡೆನ್ಸ್ ಮುಖ ಇಟ್ಕೊಂಡೆ ಅವರು ಒಂದು ಹೇಳಿಕೆ ಕೊಟ್ಟಿದ್ದಾರೆ. ಅಂದರೆ ಇದರಲ್ಲಿ ಯಾವುದೇ ತಪ್ಪಿಲ್ಲ. ಇದು ಮುಖ್ಯ ಪ್ರಮುಖವಾದಂಥ ಕಾರಣ ಬರೀ ಕಾಂಗ್ರೆಸ್ ಪಕ್ಷ ಅಲ್ಲ, ಈ ಮಮತಾ ಬ್ಯಾನರ್ಜಿಗಳೇ ಸಂಬಂಧಪಟ್ಟದ ಎಂಪಿಗಳಾಗಿರ್ಬೋದು, ಈ ಕಡೆ ತಮಿಳುನಾಡು ಎಂಪಿಗಳಾಗಿರ್ಬೋದು, ನಮ್ಮ ಕರ್ನಾಟಕದ ಎಂಪಿಗಳಾಗಿರ್ಬೋದು. ಅದರಲ್ಲಿ ಏಳು ಜನ ಈ ಹೆಂಗಸರುಗಳು ಏನಿದ್ದಾರೆ, ಏಳು ಎಂಟು ಜನ ಹೆಂಗಸರುಗಳೇನಿದ್ದಾರೆ, ಅವರು ಈ ಸದನದ ಬಾವಿಗೆ ಇಳಿದು ನರೇಂದ್ರ ಮೋದಿಯವ್ರ ಮೇಲೆ ಹತ್ಯೆಗೆ ಪ್ರಯತ್ನ ಪಡ್ತಾರೆ ಅಂತಂದರೆ, ನಾವು ಯಾವ ದೇಶದಲ್ಲಿದ್ದೀವಿ, ನಾವು ಯಾವ ಒಂದು ಭಯೋತ್ಪಾದನೆಯಲ್ಲಿದ್ದೀವಿ ಅಂತ ನಾನು ಮೊದಲಿಂದಲೂ ಹೇಳ್ಕೊಂಡೇ ಬರ್ತಾ ಇದ್ದೀನಿ. ನೀವು ಸುಳ್ಳಾಗಿದೆ, ನನ್ನ ಎಲ್ಲ ಥರ ವಿಡಿಯೋಗಳು ನನ್ನ ಒಳಗಡೆ ಹೋಗಿ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ನಮ್ಮ ಒಂದು ಭಯೋತ್ಪಾದನೆ ಏನಿದೆ. ಇದು ಈ ಒಂದು ಸೆಕ್ಯೂರಿಟಿ ಬೇಕಾಗೇ ಇಲ್ಲ ಅಂತ ಬೇಕಾಗಿದ್ದಂಥ ಒಂದು ಭವನದೊಳಗೆ ನರೇಂದ್ರ ಮೋದಿಯವರ ಮೇಲೆ ನಿಲ್ಲಂತೆ ಹತ್ಯೆ ನಡೆದಿದೆ ಅಂದರೆ ನಿಜಕ್ಕೂ ಒಂದು ಶೋಚನೀಯ ಹಾಗೂ ವಿಷಾದನೀಯ ಮತ್ತು ಖಂಡನೀಯ ಅಂತಲೇ ಹೇಳ್ಬೋದು. ಈ ರೀತಿಯಿಂದ ನಾವು ಹೇಳಬೇಕು, ಹೇಳ್ತಾ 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 ಇದು ಎಲ್ಲಿಗೆ ಹೋಗುತ್ತೆ, ಇದು ಎಲ್ಲಿವರೆಗೂ ಮುಟ್ಟುತ್ತೆ ಅನ್ನೋದೇ ಒಂದು ದೊಡ್ಡ ದೊಡ್ಡ ನಿಲುವೇ ಅಂತಲೇ ಹೇಳ್ಬೋದೇ ಹೊರತು, ಇದು ಯಾರು ನಾಳೆ ದಿವಸ ಯಾರೇ ಸಸ್ಪೆಂಡ್ ಆಗ್ತಾರೆ. ಈ ಕರ್ನಾಟಕದಲ್ಲಿ ಮೊನ್ನೆ ಬೇಕು ಅಂತಲೇ ಏಳೆಂಟು ಜನನ ಬಿಜೆಪಿಯವರು ಸಸ್ಪೆಂಡ್ ಮಾಡೋದು. ಇವಾಗ ಇನ್ಯಾ ಕೋರ್ಟೇ ಕ್ರಮ ಕೈಗೊಳ್ತದೋ ಅಥವಾ ಸ್ಪೀಕರ್ ಕ್ರಮ ಕೈಗೊಳ್ತಾರೋ, ಯಾರು ಕೈಗೊಳ್ತಾರೋ, ಈ ಗಲಾಟೆ ಹಲ್ಲೆ ಇದಕ್ಕೆ ಸಂಬಂಧಪಟ್ಟಂತೆ ಏನಾಗುತ್ತೆ ಎಂಬುದು ವಿಚಾರವನ್ನು ನಾವು ಕಾದು ನೋಡಬೇಕಾಗಿದೆ ಅಂತ ನಾನು ಹೇಳ್ತಾ ಇದ್ದೀನಿ. ಅಷ್ಟೇ ಅಲ್ಲದೆ ಈ ಪಾರ್ಲಿಮೆಂಟ್ ಹೊರಗಡೆ JNU ಅಂತ ಹೇಳ್ತಾರೆ ಯೂನಿವರ್ಸಿಟಿನವರು, ಅವ್ರುಗಳು ಪಾರ್ಲಿಮೆಂಟ್ ಹೊರಗಡೆ ಹೆಂಗೆ ಗಲಾಟೆ ಮಾಡ್ತಾರೆ, ಹಂಗೆ ಒಳಗಡೆಗೆ ತಮ್ಮ ಸಂಬಂಧಪಟ್ಟವರು ಯಾರು ಎಂಪಿಗಳಿದ್ದಾರೋ ಏಳೆಂಟು ಜನ ಇವರು, ಅವ್ರದ್ದು ಫೋಟೋನ ಹಾಕ್ತೀನಿ, ನೋಡ್ತಾ ಇರಿ ಯಾರ್ಯಾರು ಅಂತ ನೋಡಿ. ತುಂಬ ಒಂದು ವ್ಯತಿರಿಕ್ತವಾದಂಥ ಒಂದು ದೃಶ್ಯ. ಈ ಹೆಂಗಸರುಗಳು ಈ ಥರ ಒಂದು ಮಾಡ್ತಾರಾ? ಎಂಪಿಗಳಾದವರು ಈ ಥರ ರಾಹುಲ್ ಗಾಂಧಿ ಪಟೇಲಮ್ ಅವರು ಈ ಹೆಂಗಸರನ್ನ ಬಳಸ್ಕೊಂಡು ಮೋದಿಜಿಯವ್ರನ್ನ ಹತ್ಯೆ ಮಾಡ್ತಾ ನೋಡ್ತಾ ಇದ್ರೆ ನಾವು ಯಾವ ಒಂದು ಹಂತದಲ್ಲಿದ್ದೇವೆ, ನಾವು ಎಲ್ಲಿದ್ದೇವೆ ಅನ್ನೋದೇ, ನಾವು ಯಾವ ದೇಶದಲ್ಲಿ, ಯಾವ ಭಯೋತ್ಪಾದನೆ ದೇಶದಲ್ಲಿದ್ದೇವೆ ಅಂಥದ್ದು ನಮಗೆ ಇಲ್ಲಿ ಊಹೆ ಮಾಡ್ಬೋದು ವೀಕ್ಷಕರೇ. ವಿಪಕ್ಷಗಳಿಗೆ ಏನಪ್ಪ ಒಂದು ರೀತಿ ಹತಾಶೆ ಆಗಿದೆ ಅಂದರೆ, ಒಂದು ಕಡೆ SIR ನಡೀತಾ ಇದೆ, ಇನ್ನು ಇಲ್ಲದಂತೆ ಭೂತದಂತೆ ಮೋದಿಜಿಯವ್ರಿಗೆ ಏನಪ್ಪ ಕಾಡ್ತಾ ಇದೆ ಅಂತಂದರೆ, SIR ನಿಲ್ಲಿಸ್ಬಿಡಿ ಅಂತ, ಡಿಲೀಟ್ ಮಾಡಿಬಿಡಿ, ನಿಲ್ಲಿಸ್ಬಿಡಿ ಅಂತ ಸುಪ್ರೀಂ ಕೋರ್ಟಲ್ಲಿ ಅವರೇ ವಾದ ಮಾಡಿದ್ದಾರೆ. ಇನ್ನೊಂದು ಕಡೆ ವಿಪಕ್ಷಗಳಿಗೆ ಯಾವುದೇ ರೀತಿ ಈ SIR ನಡೆಸ್ತಾ ಇದ್ದರಿಂದ ಈ ಅಧಿಕಾರಕ್ಕೆ ಬರೋದು ತುಂಬ ಕಷ್ಟ ಆಗಿದೆ. ಅದೊಂದು ಕಾರಣ ಅಲ್ಲದೆ ಇವರು ಎಲ್ಲಿ ಆಟಗಳು ಮತ್ತು ಇವ್ರದ್ದು ಆಟೋಟೋಪಗಳೆಲ್ಲ ಏನಿದೆ ಕಡಿಮೆ ಆಗಿಬಿಟ್ಟಿದೆ. ಹೀಗಾಗಿ ಈಗ ಈ ಮುಂದಿನ ಬರುವ ಎಲೆಕ್ಷನಲ್ಲಿ ಏನಾದ್ರು ಪಿತೂರುಗಳನ್ನು ಮಾಡಿ ಈ ಮೋದಿಜಿಯವ್ರ ಮೇಲೆ ಏನಾದ್ರು ಒಂದು ಅವರಿಗೆ ಇವಾಗ ಭ್ರಷ್ಟಾಚಾರ ಮತ್ತು ಇಲ್ಲ ಸಲ್ಲದ ಒಂದು ವಿಷಯಗಳನ್ನ ತಂದು ಅವ್ರ ತಲೆ ಮೇಲೆ ಕುಂಡಿಸ್ಬಿಟ್ಟು ಅವ್ರನ್ನ ಕೆಳಗಿಳಿಸ್ಬೇಕು ಅಥವಾ ಬಿಜೆಪಿನೇ ಬರ್ದಂಗೆ ಮಾಡಬೇಕು ಅಂತ ಒಂದು ಪಿತೂರಿ ಮಾಡ್ತಾ ಇದ್ದಾರಲ್ಲ, ಇದು ಒಂದು ಬಹಳಷ್ಟು ವಿಷಾದನೀಯ ಸಂಗತಿ. ಇದೊಂದು ಬೇರೆ ರೀತಿಯಾದಂತಹ ಒಂದು ವರ್ಚಸ್ಸೆ ಅಂತ ನಾವು ಹೇಳ್ಬೋದು ಇದ್ರ ಬಗ್ಗೆ. ಈ ವರ್ಚಸ್ಸಿನ ಬಗ್ಗೆ ನೀವು ಹೇಳೋದಾದರೆ, ಈ ವಿಪಕ್ಷಗಳು ಮತ್ತು ವಿರೋಧ ಪಕ್ಷಗಳು ಈ ಮೋದಿಜಿಯವ್ರ ಬಗ್ಗೆ ಈ ಥರ ಒಂದು ಭಾವನೆ ಇಟ್ಕೊಂಡಿರೋದು ನೋಡಿದ್ರೆ, ಇವ್ರನ್ನ ಹತ್ಯೆ ಮಾಡ್ತಿದ್ರೋ ಅಥವಾ ಬೇರೆ ರೀತಿಲಿ ಅವ್ರನ್ನೇನೋ ಮಾಡೋಕ್ಕೆ ಸಂಚು ಮಾಡ್ತಿದ್ರೋ ಅಥವಾ ಇನ್ನೊಂದೇನಾದ್ರು ವ್ಯವಸ್ಥಿತವಾಗಿ ಪೂರ್ವ ನಿಯೋಜಿತವಾಗಿ ಅವರಿಗೆ ಹಲ್ಲೆ ಮಾಡಲು ಏನಾದ್ರು ಪ್ರಯತ್ನ ಪಟ್ಟಿದ್ರು ಅನ್ನೋದ್ರ ಬಗ್ಗೆ ಪೊಲೀಸ್ನವರು ಒಂದು ಹೆಚ್ಚಿನ ತನಿಖೆ ನಡೆಸಬೇಕು ಅಂತ ಈ ಮೂಲಕನೂ ಕೂಡ ನಾವು ಹೇಳ್ಬೋದು ವೀಕ್ಷಕರೇ. ವಿಷಯ ಏನಂದ್ರೆ, ಸಂಸತ್ತಿನಲ್ಲೇ ಆಗಲಿ, ಇವನ್ ಮುನ್ಸಿಪಲಲ್ಲಾಗಲಿ, BBMPಯಲ್ಲಾಗಲಿ ಅಥವಾ ವಿಧಾನಸಭೆಯಲ್ಲಾಗಲಿ, ಯಾರನ್ನೇ ಒಬ್ಬರನ್ನ ನಾವು ಕೂತ್ಕೊಂಡು ಮಾತಾಡಬೇಕಾದ್ರೆ ಅಲ್ಲಿ ಸ್ಪೀಕರ್ ಯಾರಿರ್ತಾರೆ, ಅಲ್ಲಿ ಅಧ್ಯಕ್ಷರು ಯಾರಿರ್ತಾರೆ ಅವ್ರನ್ನ ಎದುರುಗಡೆ ಮಾತಾಡಬೇಕೇ ಹೊರತು, ಅವರು ಉದ್ದೇಶಿಸಿ ಮಾತಾಡಬೇಕೇ ಹೊರತು, ಅದು ಕಾನೂನೇ ಇದೆ ಅದ್ರ ಬಗ್ಗೆ. ಅದನ್ನು ಬೇರೆಯವ್ರ ಮೇಲೆ ಹೋಗಿ ಅಧ್ಯಕ್ಷ ಎದುರಿಗೆ, ಅಂದರೆ ಸ್ಪೀಕರ್ ಎದುರುಗಡೆಗೆ ಈ ಥರ ಒಂದು ಹಲ್ಲೆ ಮಾಡುತ್ತಿರೋ ದೃಶ್ಯ ಬಹಳ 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 ಖಂಡನೀಯವಾಗಿರ್ತದೆ. ಈ ಒಂದು ಪ್ರೋಟೋಕಾಲ್ ಉಲ್ಲಂಘನೆ ಆಗದೆ ಅಂದರೆ ಇದರಲ್ಲಿ ಎರಡು ಮಾತು ತಪ್ಪಿಲ್ಲ. ಈ ಪ್ರೋಟೋಕಾಲ್ ಉಲ್ಲಂಘನೆ ಪ್ರಕಾರ ಹೇಳುತ್ತಪ್ಪ, ಅವ್ರದ್ದು ಎಲ್ಲೇ ಯಾರೇ ಎಲ್ಲೇ ಹೋದರು, ಯಾರೇ ಬಂದರು, ಯಾವುದೇ ಸ್ಟೇಟ್ಗೆ ಹೋದ್ರು, ಅವ್ರು ಎಲ್ಲೇ ಹೋದ್ರೂ, ಯಾರೇ ಬಂದರೂ ಅವ್ರು ಇಷ್ಟಡಿ ದೂರದಲ್ಲಿರಬೇಕು, ಪ್ರಧಾನಿಗೂ ಅವ್ರಿಗೂ ಇಷ್ಟಡಿ ದೂರದಲ್ಲಿರಬೇಕು ಅಂತ ಕಾನೂನಿದೆ. ಮತ್ತು ಅವ್ರನ್ನ ಕಾಲು ಕೂಡ ಟಚ್ ಮಾಡೋಂಗಿಲ್ಲ, ಮೈ ಟಚ್ ಮಾಡೋಂಗಿಲ್ಲ. ಹಾರ ಹಾಕ್ಬೇಕಾದ್ರೆ ಪ್ರತಿಯೊಂದು ಹಂತದಲ್ಲೂ ಪರಿಶೀಲನೆ ಆಗಬೇಕು ಅಂತ ಒಂದು ಪ್ರೋಟೋಕಾಲ್ ಇದೆ. SPG ಅವರು ಇದಕ್ಕೆಲ್ಲ ಸಂಬಂಧಪಟ್ಟದ್ದು ಏನು ಮಾಡ್ತಾರೆ, ಕ್ರಮ ಕೈಗೊಳ್ತಾರೆ. ಅಂಥದ್ರಲ್ಲಿ ಈ ಸಂಸತ್ ಭವನದಲ್ಲಿ ಯಾವುದೇ ರೀತಿ ಈ ಸೆಕ್ಯೂರಿಟಿ ತಗೊಳ್ಕೊಳ್ಳದೆ ಹೋಗ್ತಿರುವಾಗ ಇವರು ಏಕಾಏಕಿ ಬಾವಿಗಿಳಿದು ಅಲ್ಲದೆ ಅವ್ರ ಮೇಲೆ ಹತ್ಯೆ ಮಾಡೋದು ನೋಡ್ತಾ ಇದ್ದಾರೆ. ಇದು ಎಲ್ಲಿ ಏನು ಆಗಿದೆ ಎಂಬುದು ಪೊಲೀಸ್ ತನಿಖೆ ನಂತರನೇ ನಾವು ತಿಳ್ಕೊಳ್ಳಬೇಕೇ ಹೊರತು ಬೇರೆ ವಿಷಯ ಇನ್ನೇನು ಆಗೋದಿಲ್ಲ. ವಿಷಯ ಒಂದು ವಿಚಾರ ಬೇರೆ ಕಡೆ ಏನೋ ಬಾಂಬ್ ಬ್ಲಾಸ್ಟೋ ಬೇರೆ ಕಡೆ ಗಲಾಟೆ ಆಗಿದ್ದರೆ ಅದು ಒಂದು ಬೇರೆ ಥರ ರೀತಿ ಎಳೆ ತಿರುಗ್ತಾ ಇತ್ತು. ಯಾಕೆ ಅಂದರೆ ಅಲ್ಲಿ ಇವಾಗ ಗಲಾಟೆ ಆಗ್ತಾಯಿದೆ ಅಂದರೆ ಅಲ್ಲಿಗೆ SPG ಅವ್ರು ಏನು ಮಾಡ್ತಾಯಿದ್ರು, ಅಲ್ಲಿಗೆ ಹೋಗಕೂಡ್ದು ಅಂತ ತಡೆ ಹಿಡಿತಾ ಇದ್ರು. ಇಲ್ಲಿ ಈ ರೀತಿ ಅಂತ ಒಂದು ವಿಷಯಗಳು ಅಷ್ಟಾಗಿ ಇದುವರೆಗೂ ನಡೆದೇ ಇಲ್ಲ, ಇನ್ನು ಮುಂದೆ ನಡೆಯುವುದು ಇಲ್ವೇನೋ. ಆ ರೀತಿ ಒಂದು ಕ್ರಮ ಈ ವಿರೋಧ ಪಕ್ಷಗಳು ಎಗರಾಡಿದ್ದಾರೆ ಅಂದರೆ ರಾಹುಲ್ ಗಾಂಧಿಯವರು ಅವರ ಪೌರತ್ವದ ಬಗ್ಗೆ ಈಗಲೂ ಕೂಡ ಏನಾಗದೆ ಒಂದು ಪ್ರಶ್ನೆ ಇದೆ. ರಾಹುಲ್ ಗಾಂಧಿ ಪೌರತ್ವದ ಬಗ್ಗೆ ಕೂಡ ಇವತ್ತು ಕೋರ್ಟ್ನಲ್ಲಿ ಪ್ರಶ್ನೆ ಇದೆ. ನಾಳೆ ಈ ದಿವಸ ಏನಾದ್ರು ಹೆಚ್ಚು ಕಡಿಮೆ ಆದರೆ ಅವ್ರ ಪೌರತ್ವ ರದ್ದಾದರೆ ಅವ್ರದ್ದು MP ಸ್ಥಾನ ಕೂಡ ರದ್ದಾಗುತ್ತೆ. ಈಗ ಹಿಂದಾಗಲೇ ಪೌರತ್ವ ರದ್ದಾಗಿರೋದ್ರಿಂದ ಅದು MP ಸ್ಥಾನ ಅವ್ರಿಗೆ ದೊರಕಿರಲಿಲ್ಲ. ಈಗ ಮತ್ತೆ ಇದು ಇದನ್ನ ಕೋರ್ಟಲ್ಲೇ ಇರೋದ್ರಿಂದ ಅದು ನೆಕ್ಸ್ಟ್ ಇನ್ನೇನಾಗುತ್ತೋ ಹೇಳೋಕ್ಕಾಗಲ್ಲ. ಅದು ಈ ರೀತಿ ಅವರೇ ಒಂದು ಪೂರ್ವ ನಿಯೋಜಿತವಾಗಿ ಈ ರೀತಿ ಏನು ಹಲ್ಲೆ ಮಾಡಲು ಮಾಡಿದ್ದಾರೆ. ಅದಲ್ಲದೆ ಕಾಂಗ್ರೆಸ್ನವರು ಒಂದು AI video ಬಿಟ್ಟಿದ್ದಾರೆ. AI video ಬಿಟ್ಬಿಟ್ಟು ಬೇಕು ಬೇಕು ಅಂತ ಇಲ್ಲಿ ಸಲ್ಲದ ಗಲಾಟೆ ಮಾಡೋದು, ಇಲ್ಲಿ ಸಲ್ಲದ ಒಂದು ಪುಸ್ತಕಗಳನ್ನು ತರೋದು, AR ನಡವಳಿ ಅಂದ್ಬಿಟ್ಟು ಅವರು ಈ ನರೇಂದ್ರ ಮೋದಿ ದೇವಿಯವರ ಬಗ್ಗೆ ವಿರೋಧವಾಗಿ ಇಲ್ಲ ಸಲ್ಲದ ಒಂದು ಅಪಪ್ರಚಾರ ಮಾಡೋಕ್ಕೋಸ್ಕರ ಬುಕ್ಕನ್ನು ಬಿಡುಗಡೆ ಮಾಡಿದ್ದಾರೆ. ಆ ಬುಕ್ಕನ್ನು ಅಮೆಝಾನು ಇವರು ಮತ್ತು ಇದು ಆನ್ಲೈನ್ನಲ್ಲಿ ಸಿಗ್ತಾಯಿತ್ತು. ಇವಾಗ ಇದೇನು ಮಾಡಿದ್ದಾರೆ, ನರೇಂದ್ರ ವಿರೋಧವಾಗಿ ಪ್ರೋಟೋಕಾಲ್ ಉಲ್ಲಂಘನೆ ಆಗದೆ ಇದರಲ್ಲಿ ಒಬ್ಬರಿಗೆ ಒಂದು ಡೆಫಾರ್ಮೇಷನ್ ಆಗಿದೆ, ಪ್ರಧಾನಿ ಡೆಫಾರ್ಮೇಷನ್ ಅಂತ ಒಂದು ಪದಗಳನ್ನ ಬಳಸಿದ್ದಾರೆ. ಅದಕ್ಕಾಗಿ ಇದನ್ನು ಪರ್ಮಿಷನ್ ಕೊಟ್ಟಿಲ್ಲ. ಹೀಗಾಗಿ ಆ ಪುಸ್ತಕಗಳು ಸಿಗಲ್ಲ. ಅದಷ್ಟೇ ಅಲ್ಲ, ಈ ರೀತಿ ಎಲ್ಲ ಒಂದು ವ್ಯವಸ್ಥಿತ ಪೂರ್ವ ನಿಯೋಜಿತ ವ್ಯವಸ್ಥೆ ನಡೆದಿದ್ದರೂ ಈ ರೀತಿ ಒಂದು ಪ್ಲ್ಯಾನ್ ಹಾಕಿ ಈ ರಾಹುಲ್ ಗಾಂಧಿಯವರು ಈ ಥರ ಒಂದು ಕೈ ಹಾಕ್ತಾರೆ ಅಂದರೆ ಅವರು ಎಷ್ಟು ಹತಾಶರಾಗಿದ್ದಾರೆ ಕಾಂಗ್ರೆಸ್ನವರು. ಅಧಿಕಾರ ಇಲ್ಲ, ಹಪಾಪಿ, ಅಧಿಕಾರ ಹಿಡಿಬೇಕು ಅಂತ ಹಪಾಪಿ ಇವ್ರು. ನೆಕ್ಸ್ಟು ಜನ್ಮ ಎತ್ತಿದ್ರು ಇನ್ನು ಕಾಂಗ್ರೆಸ್ಸು ಸೆಂಟ್ರಲ್ನಲ್ಲೇ ಆಗಲಿ, ಕೆಲವೊಂದು ಸ್ಟೇಟ್ಗಳಲ್ಲಿ ಆಗಲಿ ಜನ್ಮೇಪಿ ಬರಲ್ಲ ಅದು. ಹೀಗಾಗಿ ಈ ವಿಚಾರವಾಗಿ ಅವರು ಒಂದೇ ಒಂದು ವಿಡಿಯೋ ಇಟ್ಕೊಂಡು ಗಲಾಟೆ ಮಾಡೋಕ್ಕೆ ಒಂದು ಪುಸ್ತಕ ತಗೊಂಡು ಗಲಾಟೆ ಮಾಡ್ತಾ ಇದ್ದಾರೆ ರಾಹುಲ್ ಗಾಂಧಿಯವರು ಅಂತಂದರೆ, ಅವರು ಯಾವ ಮಟ್ಟಿಗೆ ಕೆಳಗಿಳಿದ ಹೇಳಿದ್ರೆ, ಅವರು ಇವರು ನರೇಂದ್ರ ಮೋದಿಯವರ ಮೇಲೆ ಹಲ್ಲೆಗೆ ಪ್ರಯತ್ನ ಪಟ್ಟಿದ್ದಾರೆ ಅನ್ನೋದು ಇಲ್ಲಿಗೆ ನೀವೇ ಡಿಸೈಡ್ ಮಾಡಬೇಕು ಅಂತ ಹೇಳ್ತಾ ಇದ್ದೀನಿ. ಸಂಸತ್ನಲ್ಲಿ ಕೆಲವರು ವಿರೋಧ ಪಕ್ಷದವರು ಮೋದಿಜಿಯವರು ಏನು ಮಾಡ್ತಾರೆ, ಚಹಾ ಮಾರ್ತಾರೆ ಅಂತಾರೆ, ಮಲ್ಲಿಕಾರ್ಜುನ್ ಮುತ್ಯ ಅಂತ ಅಂತಾರೋ, ಇವ್ರನ್ನ ಒಂದು ಕೆಳಮಟ್ಟದ ಮಟ್ಟದಲ್ಲಿ ಒಂದು ಟ್ರೀಟ್ ಆಗಿ ಕಡಿಮೆ ದರ್ಜೆಯಲ್ಲಿ ಮಾತಾಡುವಂಥದ್ದು, ಈ ರೀತಿಯ ಒಂದು ವೈಫಲ್ಯಗಳನ್ನ ಇಟ್ಕೊಂಡು ಈ ಮೋದಿಜಿಯವ್ರ ಮೇಲೆ ಇಲ್ಸಲ್ಲದ ಆಪಾದನೆ ಮಾಡೋದು, ಇನ್ನೆಲ್ಲದಂತೆ ಅವ್ರಿಗೆ <clears throat> ಭ್ರಷ್ಟಾಚಾರದ ಆರೋಪವನ್ನು ಹೊರಿಸ್ಬೇಕು ಅಂತ ಒಂದು ಪ್ರಯತ್ನ ಪಡ್ತಾ ಇದ್ದಾರೆ ಭ್ರಷ್ಟಾಚಾರದಲ್ಲಿ. ಈಗ ಇವರು ಮೋದಿಜಿಯವ್ರೊಬ್ಬರ ಮೇಲೆ ಅಲ್ಲ ಭ್ರಷ್ಟಾಚಾರ, ಅಮಿತ್ ಶಾ ಅವ್ರ ಮೇಲೂ ಮಾಡಬೇಕು ಅಂತ. ಮೋದಿಜಿಯವ್ರು ಬಿಡಿ, ಅವರು ಒಂದು ರೀತಿಲಿ ಸನ್ಯಾಸಿ ಥರ ಇದ್ದಾರೆ. ಹೀಗಾಗಿ ಅವ್ರ ಮೇಲೆ ಯಾವುದೇ ರೀತಿ ಒಂದು ಭ್ರಷ್ಟಾಚಾರ ಇರಲ್ಲ. ಅಮಿತ್ ಶಾ ಅವರುಗಳು ಭ್ರಷ್ಟಾಚಾರದ ಒಂದು ಆರೋಪ ಮಾಡಬೇಕು ಅಂತ ಇರುವಾಗ ಈ ಯಾವ ಏನು ಸಿಗ್ತಾ ಇಲ್ಲ ಅವರ ವಿಪಕ್ಷಗಳಿಗೆ. ಅದಕ್ಕೋಸ್ಕರವಾಗಿ ಇದೊಂದು ದೊಡ್ಡ ದೊಡ್ಡ ಪಿತೂರಿಗಳು, ಸಂಚುಗಳು ಇವೆಲ್ಲ ನಡೀತಾ ಇದೆ ಅಂದರೆ ನಿಜಕ್ಕೂ ಕೂಡ ದೌರ್ಜನ್ಯ ಹಾಗೂ ಅವರ ಒಂದು ಕಾಂಗ್ರೆಸ್ನ ಒಂದು ಪರಮಾವಧಿಯೇ ಇದು ಒಂದು ಅಂತ ಹೇಳಿದ್ರೆ ಹೇಳ್ಬೋದು. ಈ ಕಾಂಗ್ರೆಸ್ನ ಗೂಂಡಾಗಿರಿ ಏನಾಗಿದೆ ಅಂತಂದರೆ, ಇವರು ಮೋದಿಯವ್ರ ಮೇಲೆ ಹಲ್ಲೆ ಮಾಡಿಬಿಟ್ರೆ ನಾವು ಎಲ್ಲೋ ಒಂದು ರೀತಿ ಅಧಿಕಾರಕ್ಕೆ ಬಂದ್ಬಿಡ್ತೀವಿ ಅಂತನೋ ಬಂದು ಏನೋ ಒಂದು ತಪ್ಪು ಅಭಿಪ್ರಾಯಗಳನ್ನ ಇಟ್ಕೊಂಡು ಈ ರೀತಿ ನಡೆಸ್ತಾ ಇದ್ದರೆ ಅವರಿಗೆ ಇನ್ನು ಅವ್ರಿಗೆ ಅಧಿಕಾರ ಸಿಗೋದು ಬಿಟ್ಟು ಅಧಿಕಾರದಿಂದ ಅವರು ವಂಚಿತರಾಗ್ತಾರೆ ಹೊರತು ಅಧಿಕಾರ ಅಂತ ಬರೋದಿಲ್ಲ. ಯಾಕೆಂದರೆ ಇವರು ದೌರ್ಜನ್ಯ ಇದು ಎಷ್ಟರ ಮಟ್ಟಿಗೆ ಅಂದರೆ, ಈಗಲೇ ನಾವು ಕರ್ನಾಟಕದಲ್ಲಿ ನೋಡ್ತಾ ಇದ್ದೀವಿ, ಹಿಂದೂಗಳಿಗೆ ಬೆಲೆನೇ ಇಲ್ಲ. ಹಿಂದೂಗಳು ಯಾರು ಬಾಂಗ್ಲಾದೇಶ ಹೊರಟು ಬಂದರು, ಇಲ್ಲಿ ನೆಲೆಸ್ಕೊಂಡಿದ್ದಾರೆ ಅಂತಂದರೆ ಅವ್ರ ಮೇಲೆ ಯಾವ ರೀತಿ ದೌರ್ಜನ್ಯ ಆಗ್ತಾ ಇದೆ, ಯಾರು ಪುನೀತ್ ಕೆರೆಹಳ್ಳಿ ಇಂಥವ್ರ ಮೇಲೆ ಯಾವ ರೀತಿ ದೌರ್ಜನ್ಯ ನಡೀತಿದೆ, ಅವ್ರನ್ನ ಪೂರ್ತಿ ಕೋರ್ಟ್ಗೆ ವರ್ಷ ಪೂರ್ತಿ ಕೋರ್ಟ್ ಕಳೀಬೇಕು ಇಷ್ಟು ವರ್ಷ ಅಂತ ಆ ರೀತಿ. ಹೀಗಾಗಿ ಈಗ ಅವ್ರಿಗೆ ಹೈಕೋರ್ಟ್ ಕೂಡ, ಹೈಕೋರ್ಟ್ನ ನ್ಯಾಯಮೂರ್ತಿ ನಾಗಪ್ರಸನ್ನ ಅವರು ಕೂಡ ಏನು ಹೇಳಿದ್ದಾರೆ, ಅವರು ತೋರಿಸಿದ್ದಾರೆ ಹೊರತು ಅವರೇನು ಹಲ್ಲೆ ಮಾಡಿಲ್ಲ, ನೀವು ಯಾಕೆ ಕ್ರಮ ಕೈಗೊಂಡಿಲ್ಲ ಅಂತ ಪೊಲೀಸ್ನವ್ರಿಗೆ ಅವರು ಒಂದು ಸೂಚನೆ ಕೊಟ್ಟು ಅವ್ರಿಗೆ ನೋಟಿಸ್ ಕೊಟ್ಟಿದ್ದಾರೆ. ಅಂದರೆ ನೋಡಿ, ಇದು ಹೈಕೋರ್ಟು ಕೂಡ ಈ ಥರ ಹೇಳಿದ್ದಾರೆ. ಅಂಥದ್ರಲ್ಲಿ ಈ ಸಂಬಂಧ ಈ ಪ್ರಧಾನಿ ಮೋದಿಗೆ ಹಲ್ಲೆ ಮಾಡುವಂಥ ಸಂಘಟನೆ ಬಗ್ಗೆ ಮುಂದೆ ಏನಾಗುತ್ತೆ ಅನ್ನೋದು ಒಂದು ಊಹೆ ಮಾಡಿ, ನಾವು ವಿಶ್ಲೇಷಣೆ ಮಾಡಿ, ಇನ್ನು ಜನಗಳ ಮುಂದೆನೇ ಅದ್ರ ಬಗ್ಗೆ ನಿಮ್ಮ ಒಂದು ಅಭಿಪ್ರಾಯ, ಈ ಹಲ್ಲೆ ಮಾಡಿರೋಕ್ಕೆ ಸಂಬಂಧಪಟ್ಟ ಅಭಿಪ್ರಾಯ ಏನೆಂಬುದು ತಿಳಿಸಿ ಅಂತ ಹೇಳ್ತಾ ಇದ್ದೀನಿ. ಹೇಳ್ಬಿಟ್ಟು ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.